ಬರ್ಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು. ಈಗ ಸುದೀಪ್ ಹೆಳವರವರು ಸಾಕಷ್ಟು ಹಾಡುಗಳ ಮೂಲಕ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಕತ್ತಾರ. ಸೊ ನಿಮ್ಮೆಲ್ಲರ ಪ್ರೀತಿಯ ಜೊತೆಯಾಗಿ ಎಲ್ಲ ನಮ್ಮ ಮಾಳು nipanal ಅವರು, ಪರಶು ಕೋಲೂರವರು, ವೀರು ಜಮಖಂಡವರು, ಮುತ್ತು ಅಣ್ಣಾಜಿ ಅವರು, ಇನ್ನು ಬೊಂಬಾಟ ಬಸಣ್ಣ ಅವರು, ಈಗ ಎಲ್ಲಾ ಕಲಾವಿದರ ಜೊತೆ ಜೊತೆ ಜೊತೆಯಾಗಿ ನಮ್ಮ ಈಗ ಸುದೀಪ್ ಹೆಳವರವರು ಕೂಡ ಸಾಕಷ್ಟು ಹಾಡುಗಳನ್ನು ಹಾಡಿಕೊಂಡು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವ್ರನ್ನೂ ಕೂಡ ಸ್ವಾಗತಿಸ್ಕೊಳ್ತೀನಿ. ಹಾಗೆ ಖ್ಯಾತ ಯೂಟ್ಯೂಬ್ ಸ್ಟಾರ್ ಆಗಿ ಮಿಂಚಿರುವಂತಹ ನಮ್ಮ ತಂಡದ ಹೆಮ್ಮೆಯ ಗಾಯಕಿ ನಿಧಿ ಗೌಡ ಅವರು ಕೂಡ ಆಗಮಿಸಿದ್ದಾರೆ. ಅವ್ರನ್ನೂ ಕೂಡ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ತೀನಿ. ಹಾಗೆ ಲಕ್ಷ್ಮೀ ವಿಜಯಪುರ ಅವರು ಕೂಡ ಆಗಮಿಸಿದ್ದಾರೆ. ಅವ್ರನ್ನೂ ಕೂಡ ಆಗಮಿಸಿಕೊಳ್ಳ ಯಾರು ಯಾರು ಕಲಾವಿದರು ಬರ್ತಾರಲ್ಲ ಅವ್ರನ್ನೆಲ್ಲರನ್ನೂ ನಾವು ವೇದಿಕೆಗೆ ನಂತರದಲ್ಲಿ ಬರಮಾಡಿಕೊಳ್ತೇನೆ ಅಂತ ಹೇಳ್ತಾ ಈಗ ವೇದಿಕೆಯ ಕಾರ್ಯಕ್ರಮವನ್ನ ಸೊ ಪ್ರಾರಂಭಿಸೋದಕ್ಕೆ ಅಂತ ನಮ್ಮ ಗೈಬು ಗಣಿಯವರು, ಇಡೀ ಜಾನಪದ ಲೋಕವನ್ನ ಆಳಿರುವಂತ ನಮ್ಮ ಗೈಬು ಗಣಿಯವರು ಈಗ ಆಗಮಿಸ್ತಾರ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಹಾಗೆ ಈಗ ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ನಮ್ಮ ಅಪ್ಪಾಜಿ ಅವರು, ಮಾಳಿಂಗರಾಯ ಅಪ್ಪಾಜಿ ಅವರು ಈಗ ಆಗಮಿಸ್ತಾ ಇದ್ದಾರೆ. ಭವ್ಯವಾಗಿರುವಂತಹ ವೇದಿಕೆ ಮೂಲಕ ಅಪ್ಪಾಜಿ ಅವರನ್ನ ಬಹಳ ಪ್ರೀತಿಯಿಂದ ಭವ್ಯವಾಗಿರುವಂತಹ ಜೋರಾದ ಚಪ್ಪಾಳೆಗಳು. ಈಗ ಅಪ್ಪಾಜಿ ಅವರು ಬರ್ತಾರೆ, ಸ್ವಲ್ಪ ಜಾಗ ಬಿಟ್ಟು ಬಿಡ್ರಿ ಇಲ್ಲಿ. ನಮ್ಮ ಪರಮ ಪೂಜ್ಯ ಶ್ರೀ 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 ಮಾಳಿಂಗರಾಯ ಅಪ್ಪಾಜಿ ಅವರು ಈಗ ಆಗಮಿಸ್ತಾ ಇದ್ದಾರೆ. ಬಹಳ ಭಕ್ತಿಯಿಂದ ಪ್ರೀತಿಯಿಂದ ಅವ್ರನ್ನೂ ಕೂಡ ನಾನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ ಪೂಜ್ಯ ಅಪ್ಪಾಜಿ ಅವರನ್ನ ಅಂತ ಹೇಳ್ತಾ. ಈಗ ಅಪ್ಪಾಜಿಯವರು ಆಗಮಿಸ್ತಾ ಇದ್ದಾರೆ ಬಹಳ ಪ್ರೀತಿಯಿಂದ ಅವರನ್ನ ಭವ್ಯವಾಗಿರುವಂತಹ ವೇದಿಕೆಯ ಮೇಲೆ. ಸೊ ಈಗ ಬರಮಾಡಿಕೊಳ್ತಾ ಇದ್ದೇನೆ ನಿಮ್ಮೆಲ್ಲರ ಜೊತೆ ಜೊತೆಯಾಗಿ ಅಂತ ಹೇಳ್ತಾ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ಆ ಅಪ್ಪಾಜಿಯವರನ್ನ ಈಗ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಸೊ ಕಲಾವಿದರ ನಂತರದಲ್ಲಿ ಎಲ್ಲಾ ಕಲಾವಿದರು ಬರಮಾಡಿಕೊಳ್ತೀನಿ. ಈಗಾಗಲೇ ವೇದಿಕೆ ಫುಲ್ ಆಗಿದೆ. ಸೊ ಹಾಗಾಗಿ ನಮ್ಮ ಕಲಾವಿದರ ನಂತರ ನಿಮ್ಮ ವೇದಿಕೆ ಕಾರ್ಯಕ್ರಮ ಮುಗಿದ ತಕ್ಷಣ ನಾವೆಲ್ಲಾ ಕಲಾವಿದರು ಬಂದು ಜಾಯಿನ್ ಆಗ್ತೀವಿ ನಂತರದಲ್ಲಿ ಅಂತ ಹೇಳ್ತಾ ಈಗ ಅಪ್ಪಾಜಿಯವರನ್ನ, ಮಾಳಿಂಗರಾಯ ಅಪ್ಪಾಜಿಯವರನ್ನ ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಹುಲಜಂತಿಯ ಮಹಾಲಿಂಗರಾಯ ಅಪ್ಪಾಜಿ ಅವರು ಈಗ ಆಗಮಿಸ್ತಾ ಇದ್ದಾರೆ. ಬಹಳ ಭಕ್ತಿಯಿಂದ ಅವ್ರನ್ನ ಪ್ರೀತಿಯಿಂದ ಈಗ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ತಮ್ಮ ಜೋರಾದ ಚಪ್ಪಾಳೆಗಳ ಬರಲಿ ಭಕ್ತಿಯಿಂದ. ಚೆಕ್.
ಈಗ ವೇದಿಕೆ ಮೇಲೆ ಒಂದು ಸೊಗಸಾದ ಗೀತೆಯನ್ನು ಹೊತ್ತು ತೆಗೆದುಕೊಂಡು ಬರ್ತಾ ಇದ್ದಾರೆ ಜಾನಪದ ಜಾಣ ನಮ್ಮ ಸೌಂದರ್ಯ ಸಟ್ಟಾದಳು ಸಂತ್ಯಾಗ ಅನ್ನುವಂತ ಹಾಡಿನ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿರುವಂತ ನಮ್ಮ ಸುದೀಪ್ ಎಳವರ ಬರಲಿ ಜೋರಾದ ಚಪ್ಪಾಳೆಗಳು. ಸುದೀಪ್ ಅಣ್ಣಾಜಿ ಬರ್ರಿ. ಸೊ ಸುದೀಪ್ ಅಣ್ಣ ಅವರು ಕೂಡ ಈಗ ಒಂದು ಸುಂದರವಾದ ಗೀತೆಗೆ ಧ್ವನಿಯಾಗಲಿದ್ದಾರೆ, ಕೇಳಿ ಆನಂದಿಸಿ ಅಂತ ಹೇಳ್ತಾ ಈಗ ಒಂದು ಸೊಗಸಾದ ಗೀತೆ ಈಗ ಸುದೀಪ್ ಎಳವರವರ ಧ್ವನಿಯೊಳಗ. ನಂತರದಲ್ಲಿ ವೇದಿಕೆ ಕಾರ್ಯಕ್ರಮ ಮುಗಿಯೋಣ. ನಮ್ಮ ಕಲಾವಿದರದೇ ಭರಪೂರ ಮನರಂಜನೆ, ಕಂಟಿನ್ಯೂ ಬ್ಯಾಕ್ ಟು ಬ್ಯಾಕ್ ಸಾಂಗ್ಗಳು ನಿಮಗಾಗಿ.